ನಮಸ್ಕಾರ. ಮುಂಬೈ ವಿರುದ್ಧ ಗೆದ್ದ ಬಳಿಕ ಡಬ್ಲ್ಯೂ ಪಿ ಎಲ್ ನಿಂದ ಹೊರಬಿದ್ದು ಅತ್ತರು Smriti Mandana. ನಂತರ Virat Kohli ಬಗ್ಗೆ ಹೇಳಿದ್ದನ್ನ ಕೇಳಿದರೆ ನೀವು ಕೂಡ ಸಲ್ಯೂಟ್ ಮಾಡ್ತೀರಾ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆರ್ ಸಿ ಬಿ ಮುಂಬೈ ವಿರುದ್ಧ ಗೆದ್ದ ಬಳಿಕ Smriti Mandana ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Virat Kohli ಅಪ್ಪಟ ಅಭಿಮಾನಿಗಳಾಗಿ ಈ ವಿಡಿಯೋವನ್ನ ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಮುಂಬೈನ ಬ್ರೆಬೋನ್ ಕ್ರೀಡಾಂಗಣದಲ್ಲಿ ನಡೆದ ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಲೀಗ್ ಹಂತದ ಕೊನೆಯ ಪಂದ್ಯದಲ್ಲಿ ಮುಂಬೈ ಇಂಡಿಯನ್ಸ್ ತಂಡವನ್ನ ಆರ್ಸಿಬಿ ತಂಡವು ಹನ್ನೊಂದು ರನ್ಗಳಿಂದ ಸೋಲಿಸುವ ಮೂಲಕ ಆರ್ಸಿಬಿ ತಂಡವು ಎರಡ್ ಸಾವಿರದ ಇಪ್ಪತ್ತೈದರ ಡಬ್ಲ್ಯೂ ಪಿ ಎಲ್ ಅಭಿಯಾನವನ್ನ ಆರಂಭಿಸಿದೆ. ಸ್ನೇಹಿತರೆ, ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ನಮ್ಮ ಆರ್ಸಿಬಿಯ ವನಿತೆಯರು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಕಲೆ ಹಾಕಿ ಮೂರು ವಿಕೆಟ್ ಕಳೆದುಕೊಂಡಿತು. ತಂಡದ ಪರ ನಾಯಕಿ Smriti Mandana ಮೂವತ್ತೇಳು ಎಸೆತಗಳಿಂದ ಐವತ್ಮೂರು ರನ್ ಬಾರಿಸಿ ಮಿಂಚಿದರೆ, ಸ್ಟಾರ್ ಆಟಗಾರ್ತಿ Ellyse Perry ಮೂವತ್ತೆಂಟು ಎಸೆತಗಳಿಂದ ಅಜೇಯ ನಲವತ್ತೊಂಬತ್ತು ರನ್ ಬಾರಿಸಿದರು ಮತ್ತು ಜಾರ್ಜಿಯಾ ವೇರಾಮ್ ಹತ್ತು ಎಸೆತಗಳಿಂದ ಮೂವತ್ತೊಂದು ರನ್ ಬಾರಿಸಿ ತಂಡದ ಮೊತ್ತವನ್ನು ನೂರ ತೊಂಬತ್ತರಕ್ಕೆ ಕೊಂಡೊಯ್ದರು. ಸ್ನೇಹಿತರೆ, ಅತ್ತ ಮುಂಬೈ ತಂಡದ ಪರ ಬೌಲಿಂಗ್ನಲ್ಲಿ ಹೇಲಿ ಮ್ಯಾಥ್ಯೂಸ್ ಎರಡು ಹಾಗೂ ಅಮಿಲಿಯಾ ಕೇರ್ ಒಂದು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ಇನ್ನೂರು ರನ್ಗಳ ಕಠಿಣ ಗುರಿಯನ್ನು ಬೆನ್ನಟ್ಟಿದಂತ ಮುಂಬೈ ತಂಡಕ್ಕೆ ಆರ್ಸಿಬಿಯ ಬೌಲರ್ಗಳು ಶಾಕ್ ನೀಡಿದರು. ಆದಾಗ್ಯೂ ನ್ಯಾಟ್ ಸ್ಕ್ರೀವರ್ ಬ್ರಂಟ್ ಆಕರ್ಷಕ ಆಟವನ್ನಾಡುವ ಮೂಲಕ ತಂಡಕ್ಕೆ ಆಸರೆಯಾಗಿ ನಿಂತರು. ಪರಿಣಾಮವಾಗಿ ಮುಂಬೈ ಇಂಡಿಯನ್ಸ್ ತಂಡವು ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ನೂರ ಎಂಬತ್ತೆಂಟು ರನ್ ಕಲೆ ಹಾಕಲಷ್ಟೇ ಶಕ್ತವಾಯಿತು. ಇದರೊಂದಿಗೆ ಹನ್ನೊಂದು ರನ್ಗಳ ಹೀನಾಯ ಸೋಲು ಎದುರಿಸಿತು. ತಂಡದ ಪರ ನ್ಯಾಟ್ ಸ್ಕ್ರೀವರ್ ಬ್ರಂಟ್ ಮೂವತ್ತೈದು ಎಸೆತಗಳನ್ನು ಎದುರಿಸಿ ಅರವತ್ತೊಂಬತ್ತು ರನ್ ಬಾರಿಸಿ ಆರೆಂಜ್ ಕ್ಯಾಪ್ ಪಡೆದುಕೊಂಡರು ಸ್ನೇಹಿತರೆ. ಮತ್ತು ಆರ್ಸಿಬಿ ತಂಡದ ಪರ ಬೌಲಿಂಗ್ನಲ್ಲಿ ಸ್ನೇಹ ರಾಣಾ ಮೂರು ವಿಕೆಟ್ ಕಬಳಿಸಿದರೆ ಕಿಮ್ ಗಾರ್ತ್ ಮತ್ತು Ellyse Perry ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಅದೇ ರೀತಿ ಹೆದರ್ ಗ್ರಾಹಮ್ ಮತ್ತು ಜಾರ್ಜಿಯಾ ವೇರಾಮ್ ಕೂಡ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಆರ್ಸಿಬಿ ಈ ಪಂದ್ಯ ಸೋತರೂ ಕೂಡ ಪ್ಲೇ ಆಫ್ ನಿಂದಾಗಿ ಹೊರಬಿದ್ದಿದೆ ಸ್ನೇಹಿತರೆ. ಮತ್ತು ಪಂದ್ಯ ಮುಕ್ತಾಯದ ಬಳಿಕ ಮಾತನಾಡಿದ ತಂಡದ ನಾಯಕಿ Smriti Mandana ಭಾವುಕರಾಗಿ ಈ ರೀತಿಯಾಗಿ ಹೇಳಿದ್ದಾರೆ. ಆರ್ಸಿಬಿ ವಿಶ್ವದಲ್ಲೇ ದೊಡ್ಡ ಫ್ರಾಂಚೈಸಿ. ಅಭಿಮಾನಿಗಳ ನಿರೀಕ್ಷೆ ಈ ತಂಡದ ಮೇಲೆ ಬಹುದೊಡ್ಡ ಮಟ್ಟದಲ್ಲಿತ್ತು. ಆದರೆ ಆ ನಿರೀಕ್ಷೆಗೆ ತಕ್ಕಂತೆ ನಾವು ಈ ಸೀಸನ್ನಲ್ಲಿ ಪರ್ಫಾರ್ಮ್ ಮಾಡಿಲ್ಲ. ಕೇವಲ ಮೂರು ಗೆಲುವುಗಳೊಂದಿಗೆ ನಾವು ಈ ಸೀಸನ್ ಮುಗಿಸಿರುವುದು ನಿಜಕ್ಕೂ ನಿರಾಸಾದಾಯಕವಾಗಿತ್ತು ಎಂದು Smriti Mandana ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಫಸ್ಟ್ ಆಫ್ the season ನಲ್ಲಿ ನಾವು ಎರಡು ಪಂದ್ಯಗಳನ್ನು ಗೆದ್ದುಕೊಂಡು ಉತ್ತಮ ಲಯದಲ್ಲಿದ್ದೆವು. ಆದರೆ ಅದಾದ ಬಳಿಕ ಸತತ ಐದು ಸೋಲುಗಳಿಂದ ನಾವು ಟೂರ್ನಿಂದ ಹೊರಬಿದ್ದಿದ್ದೇವೆ. ಎಲ್ಲಿ ಎಡವಿದ್ದೇವೆ ಎನ್ನುವುದು ಇನ್ನೂ ಕೂಡ ಅರ್ಥವಾಗುತ್ತಿಲ್ಲ. Ellyse Perry ಉತ್ತಮ ಆಟವನ್ನು ಆಡಿದರೂ ಕೂಡ ತಂಡ ಪ್ಲೇ ಆಫ್ಗೆ ತಲುಪದಿರುವುದು ನಿಜಕ್ಕೂ ಬೇಸರ ತರಿಸಿದೆ. Virat Kohli ಅಂತಹ ಸ್ಟಾರ್ ಆಟಗಾರರಿರುವ ಈ ಫ್ರಾಂಚೈಸಿಯನ್ನು ನಾವು ಪ್ಲೇ ಆಫ್ಗೆ ಕೊಂಡೊಯ್ದಿಲ್ಲ ಎಂಬುದು ನಿಜಕ್ಕೂ ಬೇಸರ ತರಿಸಿದೆ ಎಂದು ಹೇಳುವ ಮೂಲಕ ಕೊಹ್ಲಿ ಕುರಿತು ದೊಡ್ಡ ಹೇಳಿಕೆಯನ್ನ ಮಂದಾನ ನೀಡಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಆದಾಗ್ಯೂ ನಾವು ಮುಂದಿನ ಸೀಸನ್ಗಳಲ್ಲಿ ಭರ್ಜರಿ ಕಮ್ ಬ್ಯಾಕ್ ಮಾಡಿ ಮತ್ತೊಂದು ಟ್ರೋಫಿ ಎತ್ತಿ ಹಿಡಿಯಲು ಎದುರು ನೋಡುತ್ತಿದ್ದೇವೆ. ಅಭಿಮಾನಿಗಳಲ್ಲಿ ಕ್ಷಮೆ ಯಾಚಿಸುತ್ತೇನೆ ಎಂದು ಅಳುತ್ತಾ ಮಂದಾನ ಹೇಳಿದರು. ನೋಡಿದ್ರಲ್ಲ, ಆರ್ಸಿಬಿ ಪ್ಲೇ ಆಫ್ ನಿಂದ ಹೊರಬಿದ್ದ ಬಳಿಕ Smriti Mandana ಹೇಳಿದ್ದೇನು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.